ಕಾಣಿಸ್ತಾ? ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to our channel Pets World Kannada. So friends, ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ನೋಡೋಣ ಅಂದರೆ, ಸೊ ಆಲ್ರೆಡಿ ಥಂಬ್ನೈಲು ಟೈಟಲ್ ನೋಡಿರ್ತೀರ. ಸೊ ಏನಿಲ್ಲ, ಫಸ್ಟೇ ಹೇಳಿದ್ದೆ ಒಂದು ಹೊಸ ಪಾರಿವಾಳ ತಗೊಂಬರ್ತೀನಿ ಅಂತ. ಸೊ ಈಗ ತಗೊಂಬಂದಿದ್ದೀನಿ. ಸೊ ಅದನ್ನ Unboxing ಮಾಡಿ ನಿಮ್ಮ ಮುಂದೆನೇ ತೋರಿಸ್ತೀನಿ. ಸೊ ನಾನು ಅಂಗಡಿನಲ್ಲಿ ಎತ್ತಿ ಬಾಕ್ಸಲ್ಲಿ ಹಾಕಿದ್ದಷ್ಟೇ. ಸೊ ಇಲ್ಲಿಗೆ ಎತ್ಕೊಂಬರೋರ್ಗು ಅದನ್ನ ಇನ್ನೂ ತೆಗ್ದಿಲ್ಲ, ಈಗ ನಿಮ್ಮ ಮುಂದೆನೇ ತೆಗೆದು ತೋರಿಸ್ಕೊಡ್ತೀನಿ. ಸೊ ಸಿಂಗಲ್ ಮೇಲ್ ತಗೊಂಬಂದಿರೋದು, ಸೊ ಅದನ್ನ ತೋರಿಸ್ಕೊಡ್ತೀನಿ ಈಗ. ಸೊ ಈಗ ಬಾಕ್ಸ್ ಎತ್ಕೊಂಬನ. ಸೊ ನೋಡ್ಬೋದು, ಸಿಂಗಲ್ ತಗೊಂಬಂದಿರೋದು. ಸೊ ಈ ಬಾಕ್ಸಲ್ಲಿದೆ. ಸೊ ಈ ಸಿಂಗಲ್ ಮೇಲ್ ಯಾವುದಕ್ಕಪ್ಪ ಅನ್ನೋದಾದರೆ, ಸೊ ನಮ್ಮ ಲಕ್ವೈ ಪಾರಿವಾಳಗೋಸ್ಕರ ತಗೊಂಬಂದಿದ್ದೀನಿ ಇದನ್ನು. ಸೊ ಈಗ ಅನ್ಬಾಕ್ಸ್ ಮಾಡಿ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಡೋರ್ ಕ್ಲೋಸ್ ಮಾಡಿಲ್ಲ, ಹಾಗೆ ರೆಕ್ಕೆ ಬೇರೆ ಕಟ್ಟಾಕಿಲ್ಲ, ಮತ್ತು ತಪ್ಸ್ಕೊಂಡು ಹೋಗ್ಬಿಟ್ರೆ ಬಾಧೆ. ಸೊ ಇವನ್ನ ಜಸ್ಟ್ 2 ಡೇಸ್ ಅಷ್ಟೇ ಅಭ್ಯಾಸ ಮಾಡ್ಸಾಕ್ತೀನಿ, ಮನೆಗೆ ಬಿಟ್ಬಿಡ್ತೀನಿ ಮತ್ತೆ. ಸೊ ಆಗಲೇ ನೋಡೋಣ, ಒಂದ್ಸತಿ ಬೋನಲ್ಲಿ ಕೂಡ ಜೋಡಿ ಹಾಕಿ ನೋಡೋಣ ಅಂದ್ಕೊಂಡಿದ್ದೀನಿ. ಸೊ ಅದೆಲ್ಲ ನೆಕ್ಸ್ಟ್ ನಿಮ್ಗೆ ಹೇಳ್ಕೊಡ್ತೀನಿ ಯಾವ ರೀತಿ ಜೋಡಿ ಮಾಡ್ತಿದ್ದೆಲ್ಲ. ಸೊ ಈಗ ಅನ್ಬಾಕ್ಸ್ ಮಾಡೋಣ. ಸೊ ಇದರಲ್ಲಿ ಈ ರೀತಿ ಕವರ್ ಮಾಡಿದೆ. ಸೊ ಇದನ್ನ ರಿಮೂವ್ ಮಾಡ್ತೀನಿ. ಸೊ ಒಳಗಡೆಯಿಂದ ಸೌಂಡ್ ಮಾಡ್ತಾ ಇದೆ, ಅದು ಕಾಣಿಸ್ತಾ? ಕಾಣಿಸಿಲ್ಲ ಅನ್ಕೋತೀನಿ. ಸೊ ತೋರಿಸ್ತೀನಿ, ಜಸ್ಟ್ ಇದು ಮಾಡಿದೆ ಅಷ್ಟೇ. ಸೊ ಇದು ಬಂದು ಇದ್ರಿಗೂ ಸಹ ಕಾಲಿನಲ್ಲಿ ಸಾಕ್ಸ್ ಅನ್ನೋದಿದೆ. ಸೊ ಸೇಮ್ ನಮ್ಮ ಸಾಕ್ಸ್ ಪರೊಳಗೆ ಎಷ್ಟು ಮಾತ್ರ ಸಾಕ್ಸ್ ಇದೆ ಅಷ್ಟು ಮಾತ್ರ ಇದೆ ಇದಕ್ಕೂ. ಸೊ ತೋರಿಸ್ತೀನಿ. ಸೊ ನೋಡ್ಬೋದು, ಒಟ್ಟಿನಲ್ಲಿ ಸೈಜ್ ಅಂತೂ ತುಂಬ ಚೆನ್ನಾಗಿದೆ, ಒಳ್ಳೆ ಸೈಜ್ ಇದೆ ಪಾರಿವಾಳ. ಸೊ ಅದಕ್ಕೋಸ್ಕರನೇ ಇದನ್ನೇ ಸೆಲೆಕ್ಟ್ ಮಾಡಿದೆ. ಯಾಕಂದರೆ ಸೊ ನಮ್ಮ ಲಕ್ವೈಗೆ ಸ್ವಲ್ಪ ದಪ್ಪ ಇರೋದಾದ್ರೇ ಚೆನ್ನಾಗಿರೋದು. ಯಾಕಂದರೆ ಅದು ಬಂದು ಲಕ್ವೈ ಅದು ಜಾಸ್ತಿ ಆರೋದಿಲ್ಲ. ಸೊ ಇವಾಗ ನಾರ್ಮಲ್ ತೊಗೊಂಬಿಟ್ರೆ ಅವು ಹೈಟ್ಗೆ ಆರ್ಬಿಟ್ರೆ ತಿರ್ಗಿ ಲಕ್ವೈಗೆ ಬಾಧೆ ಆಗುತ್ತೆ. ಸೊ ಕಡಿಮೆ ಹೈಟಲ್ಲಿ ಆರೋದು, ಕಡಿಮೆ ಆರೋದು ಅಂಥವಿದ್ರೇ ಲಕ್ವೈಗೆ ಸೆಟ್ ಆಗೋದು. ಸೊ ಯಾಕಂದರೆ ಈಗ ಡೈರೆಕ್ಟ್ ಅದ್ರ ಲಕ್ವೈಯೇ ಜೋಡಿ ಆಗ್ತಾಯಿಲ್ಲ. ಸೊ ಅದಕ್ಕೂ ಸಹ ನಾರ್ಮಲ್ ಪಾರಿವಾಳನೇ ಜೋಡಿ ಹಾಕ್ತಾಯಿದ್ದೀನಿ. ಸೊ ನೋಡೋಣ ಯಾವ ರೀತಿ ರಿಸಲ್ಟ್ ಬರುತ್ತೆ ಎಲ್ಲ ಮುಂದೆ ನೋಡೋಣ. ಸೊ ಪಾರಿವಾಳ ನೋಡ್ಬೋದು, ಚೆನ್ನಾಗಿದೆ ಅನ್ಕೋತೀನಿ, ಕಾಣಿಸ್ತಾ ಇದೆ ಅನ್ಕೋತೀನಿ. ಒಂದು ಸೈಡ್ ಎತ್ಕೊಳ್ಳೋಣ. ಸೊ ಒಂದ್ಸತಿ ಬಾಕ್ಸ್ ಮೇಲೆ ಬಿಟ್ಬಿಡ್ತೀನಿ, ಮತ್ತೆ ಇಟ್ಕೊಳ್ಳೋಣ ಆರಾಮಾಗಿ. ಸೊ ಅದು ಹೋಗ್ತಾ ಇಲ್ಲ. ಸೊ ಯಾಕಂದರೆ ಹೊಸ ಜಾಗ, ಅವಗೂ ಭಯ ಇರುತ್ತೆ. ಸೊ ಕ್ಲೋಸಾಗಿ ಒಂದ್ಸತಿ ನೋಡ್ಕೊಂಬಿಡಿ. ಸೊ ಪಾರಿವಾಳ ಅಂತೂ ಚೆನ್ನಾಗಿದೆ, ಒಳ್ಳೆ ಸೈಜ್ ಇದೆ. ಸೊ ಈಗ ಬಿಟ್ಬಿಟ್ಟು ಎತ್ಕೊಳ್ಳೋಣ.
ಸೊ ಇವಾಗ ಇನ್ನೂ ರೆಕ್ಕೆ ಕಟ್ಟಾಕಿಲ್ಲ. ಸೊ ಅದರಿಂದಾಗಿ ಡೋರ್ ಕ್ಲೋಸ್ ಮಾಡ್ಕೊಂಡು ಫಸ್ಟ್ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಫಸ್ಟ್ ನಿಮ್ಗೆ ತೋರಿಸ್ಕೊಟ್ಬಿಟ್ಟು ಮತ್ತೆ ಬೇಕಾದ್ರೆ ರೆಕ್ಕೆ ಕಟ್ಟಿ ಔಟ್ ಸೈಡ್ ಬಿಡ್ತೀನಿ. ಸೊ ಪಾರಿವಾಳ ಅಂತೂ ತುಂಬ ಚೆನ್ನಾಗಿದೆ, ಒಳ್ಳೆ ಸೈಜ್ ಅಂತೂ ತುಂಬ ಚೆನ್ನಾಗಿದೆ. ನಮ್ಮ ಸಾಕ್ಸ್ ಪಾರಿವಾಳ ಮೇಲೆ ಹೊರಟೋಗ್ಬಿಟ್ಟಿದೆ. ಓಕೆ ಓಕೆ, ತುಂಬಾ ಭಯ ಇದೆ, ಯಾಕಂದರೆ ಹೊಸ ಜಾಗ. ಸೊ ಅದರಿಂದಾಗಿ ಭಯ ಪಡ್ತಾ ಇದೆ. ಸೊ ಕೈಗೆ ಸಿಗ್ತಾ ಇಲ್ಲ. ಸೊ ನೋಡ್ಬೋದು, ಇರೋ ಸ್ವಲ್ಪ ಹೊತ್ತು. ಓಕೆ, ಸೊ ನೋಡ್ಬೋದು ಸೈಜ್ ಸಹ ನೀವು ನೋಡ್ಬೋದು. ಸೊ ನಾನು ಎರಡು ಕೈಯಲ್ಲಿ ಇಟ್ಕೊಂಡಿದ್ದೀನಿ. ಸೊ ಅದರಿಂದಾಗಿ ನಿಮ್ಗೆ ಸೈಜ್ ಸಹ ಗೊತ್ತಾಗ್ತಾ ಇರ್ಬೋದು. ಸೊ ಎಷ್ಟು ಮಾತ್ರ ಸೈಜ್ ಇದೆ ಅಂತ. ಸೊ ಒಳ್ಳೆ ಸೈಜೇ. ಸೊ ನಮ್ಮ ಲಕ್ವಾಗೆ ಕರೆಕ್ಟಾಗಿ ಜೋಡಿ ತರೋಗುತ್ತೆ. ಸೊ ಅದರಿಂದಾಗಿ ಇನ್ನೇ ಸೆಲೆಕ್ಟ್ ಮಾಡಿದ್ದೀನಿ. ಸೊ ಕಾಲಲ್ಲಿ ಸಹ ನೋಡ್ಬೋದು, ಸಾಕ್ಸ್ ಸಹ ಇದೆ. ಸೊ ಇನ್ನು ಇದರದ್ದು ಕಾಸ್ಟ್ ಎಷ್ಟು ಅಂತ ಕೇಳೋದಾದರೆ, ಸೊ ಇದು ಬಂದು 450 ರುಪೀಸ್ ಕೊಟ್ಟೆ. ಸೊ ಇಲ್ಲಿ ನಮ್ಮದು ಎರಡು ಮೇಲುಗಳು ಜಗಳ ಆಡ್ತಾ ಇದ್ದಾವೆ. ಸೊ ತೋರಿಸ್ಕೊಡ್ತೀನಿ, ಹೊರಟೋದು ಇಲ್ಲ ಮತ್ತೆ ಆಡ್ತಾ ಇದ್ದಾವೆ, ನೋಡ್ಬೋದು. ಎರಡು ಜಗಳ ಆಡ್ತಾಯಿವೆ. ಸೊ ಇಂಥ ಮನೇಲಿ ಪಾರಿವಾಳಗಳು ಸಾಕಿದರೆ ಈ ಜಗಳ ಅನ್ನೋದು ಇದು ಬಂದು ಕಾಮನ್ನು. ಸೊ ಅವೇನಿಲ್ಲ, ಸ್ವಲ್ಪ ಜಗಳ ಆಡ್ಕೊತವೆ, ಮತ್ತೆ ಸರಿ ಹೋಗ್ತವೆ. ಸೊ ಅಷ್ಟೊಂದು ಇದ್ರಾಗ ಏನು ಇದು ಮಾಡೋದಿಲ್ಲ. ಸೊ ಹೌದೇನಂದರೆ ಇಲ್ಲಿ ಡೋರ್ ಇದೆ ಅಲ್ವಾ, ಡೋರಲ್ಲಿ ಫಸ್ಟ್ ನಾನೇ ಬರಬೇಕು ನೀನೇ ಬರಬೇಕು ಅಂತ ಜಗಳ ಆಡ್ತಾ ಇರ್ತಾವೆ ಅಷ್ಟೇ. ಸೊ ಇವೇನು ಅಷ್ಟೊಂದು ಇದೇನು ಇಲ್ಲ, ಪ್ರಾಬ್ಲಮ್ ಏನು ಅನ್ನೋದಿಲ್ಲ. ಸೊ ಕೆಲವೊಂದು ಟೈಮು ತುಂಬ ಜೋರಾಗಿ ಜಗಳ ಆಡ್ತವೆ, ಅಂಥ ಟೈಮಲ್ಲಿ ಹುಷಾರಾಗಿ ನೋಡ್ಕೊಬೇಕಾಗುತ್ತೆ. ಸೊ ಅದು ನೀವು ಹುಷಾರಾಗಿ ನೋಡ್ಕೊಳ್ಳಿ. ಸೊ ನಂದೇನು ಅಷ್ಟೊಂದಿಲ್ಲ, ನೋಡ್ಬೋದು. ಈಗ ಹೊರಟೋಯ್ತು ಒಂದು ಮಾತ್ರ ಅಲ್ಲಿದೆ. ಸೊ ಇದು ಸಹ ಸೈಲೆಂಟ್ ಆಯಿತು. ಸೊ ಈಗ ನೋಡ್ಬೋದು. ಸೊ ಪಾರಿವಾಳ ಕಲರು ಎಲ್ಲ ತುಂಬ ಚೆನ್ನಾಗಿದೆ. ಸೊ ನೋಡೋಣ ಯಾವ ರೀತಿ ಮರಿಗಳು ಬರ್ತಾವೋ ಅಂತ. ಸೊ ಇದು ಬಂದು ಅಡಲ್ಟೆ. ಸೊ ಇದನ್ನ ಯಾರೋ ತಗೊಂಡು ಆಲ್ರೆಡಿ ಸ್ಟಿಚ್ ಅನ್ನೋದು ಮಾಡಿದ್ದಾರೆ, ಅಂದರೆ ರೆಕ್ಕೆಗೆ ಹೊಲ್ದಿದ್ದಾರೆ, ಸೂಜಿ ದಾರನ ಏನೋ ಎತ್ಕೊಂಡು ಹೊಲ್ದಿದ್ದಾರೆ, ಮಾರ್ಕ್ಗಳಿದ್ದಾವೆ ಇಲ್ಲಿ. ಸೊ ಕಾಣಿಸ್ತೆ ಅಂದರೆ ಹೊಸ ಪಾರಿವಾಳಗಳು ತಗೊಂಡಾಗೆಲ್ಲ ಇಂಥವು ಆಲ್ಮೋಸ್ಟ್ ನೋಡ್ಬೋದು. ಸೊ ಯಾಕಂದರೆ ಹೊಸೊಬ್ರು ತಗೊಂಡಿರ್ತೀರ, ಸೊ ಅವ್ರಿಗೆ ಗೊತ್ತಿರೋದಿಲ್ಲ ಐಡಿಯಾ, ಏನೇನೋ ಯಾರು ಹೇಳಿದ್ದೆಲ್ಲ ಕೇಳ್ತಾ ಇರೋದೆ. ಸೊ ಈ ರೀತಿ ಮಾಡೋದಕ್ಕೆ ಹೋಗ್ಬೇಡಿ. ಪ್ಲಾಸ್ಟರ್ ಇದ್ದರೆ ಪ್ಲಾಸ್ಟರ್ ಹಾಕಿ. ಸೊ ಈ ಸೈಡು ಹೊಲ್ದಿದ್ದಾರೆ, ಆ ರೆಕ್ಕೆನೇ ಕಿತ್ತಾಕ್ಬಿಟ್ಟಿದ್ದಾರೆ ಪಾಪ, ಆ ರೆಕ್ಕೆ ಈಗ ಹೊಸ್ದಾಗಿ ಬರ್ತಾ ಇದೆ. ಸೊ ಇನ್ನೇನು ಮಾಡಿದ್ದಾರೆ.
ಪಾರಿವಾಳ ಏಜ್ ಅನ್ನೋದು ಆಗಿದೆ, ಬಟ್ ನೋಡೋಣ ಯಾವ ರೀತಿ ಬ್ರೀಡ್ ಮಾಡುತ್ತೋ ಅನ್ನೋದ್ರ ಮೇಲೆ ಡಿಪೆಂಡು. ಬಟ್ ಒಳ್ಳೆ ಸೈಜ್ ಅಂತೂ ಇದೆ ಪಾರಿವಾಳ. ಸೊ ತೋಕೆನಲ್ಲೂ ಒಂದು ಎರಡು ರೆಕ್ಕೆ ಉದುರೋಗಿದೆ, ಮತ್ತು ಹೊಸ್ದಾಗಿ ಬರ್ತಾ ಇದೆ. ಸೊ ಇವೆಲ್ಲ ಹೊಸಬ್ರು ತಗೊಂಡಾಗ ಈ ರೀತಿ ಮಾಡ್ತಾರೆ, ಪಾರಿವಾಳ ತಪ್ಸ್ಕೊಂಡು ಹೋಗ್ಬಾರ್ದು ಅನ್ನೋ ಕಾರಣದಿಂದಾಗಿ ಈ ರೀತಿ ಮಾಡ್ತಾರೆ ಈ ಡೋರ್ ತಂದು. ಸೊ ಈಗ ನೆಕ್ಸ್ಟ್ ನಾನು ಇನ್ನೂ ಪಾರಿವಾಳಗಳು ತೊಗೊಂಬರ್ಬೇಕಂತ ಆಲ್ರೆಡಿ ನಿಮ್ಗೆ ಹೇಳಿದ್ದೀನಿ. ಸೊ ಅವೆಲ್ಲ ಫಸ್ಟ್ ಕೇಜಸ್ಸು ಎಲ್ಲ ರೆಡಿ ಮಾಡಿಕೊಂಡು ಮತ್ತೆ ತೊಗೊಂಬರ್ತೀನಿ. ಸೊ ನೆಕ್ಸ್ಟ್ ನಾನು ತರೋ ಬರ್ಡ್ಸು ಪಾರಿವಾಳಗಳೇ ಆಗಿರ್ಬೋದು, 90% ಅವೇ ಆಗಿರ್ತವೆ. ಸೊ ಇಲ್ಲಾಂದರೆ ನೋಡೋಣ, ಬೇರೆ ಯಾವುದಾದ್ರು ತೊಗೊಂಬರೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಓಕೆ, ನಿಮಗೆ ಪಾರಿವಾಳ ಇಷ್ಟ ಆಗಿದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ. ನೀವೇನೋ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಎಲ್ಲ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಸೊ ಇನ್ನು ಮುಂದೆ ಹೆಚ್ಚಿಗೆ ವೀಡಿಯೋಸ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ನೀವು ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಸೊ ನೀವು ಹೆಚ್ಚಿಗೆ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಹೆಚ್ಚಿಗೆ ಸಬ್ಸ್ಕ್ರೈಬರ್ಸ್ ಆಗಿ, ವೀಡಿಯೋಸ್ಗೆ ಚೆನ್ನಾಗಿ ಲೈಕ್ಸ್ ಬಂದರೆ 100% ನಾನು ಒಳ್ಳೆ ವೀಡಿಯೋಸ್ ಮಾಡ್ತೀನಿ ಹಾಗೂ ಹೆಚ್ಚಿಗೆ ವೀಡಿಯೋಸ್ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಎಲ್ಲ ನಿಮ್ಮ ಮೇಲೆ ಡಿಪೆಂಡು. ಸೊ ನೀವು ಯಾವ ರೀತಿ ನಂಗೆ ಸಪೋರ್ಟ್ ಮಾಡ್ತೀರೋ ಆ ರೀತಿ ನಾನು ವೀಡಿಯೋಸ್ ಅಪ್ಲೋಡ್ ಮಾಡ್ತೀನಿ. ಬಟ್ ನಾನಂತೂ ಯಾವುದೇ ರೀತಿಯ ವಿಷಯಗಳನ್ನು ಮುಚ್ಚಿಡೋದಕ್ಕೆ ಹೋಗೋದಿಲ್ಲ. ಸೊ ಅದನ್ನ ನಿಮಗೆ ಕಂಪ್ಲೀಟಾಗಿ ಡೀಟೇಲ್ಸಾಗಿ ನಾನು ಪ್ರತಿಯೊಂದು ವೀಡಿಯೋನಲ್ಲೂ ತಿಳಿಸ್ಕೊಡ್ತಾನೆ ಇರ್ತೀನಿ. ಸೊ ನಾನು ಯಾವ ರೀತಿ ಚೇಂಜಸ್ ಮಾಡ್ತೀನಿ ಪ್ರತಿಯೊಂದು ವೀಡಿಯೋನೂ ನಿಮಗೆ ಕೊಡ್ತಾ ಇರ್ತೀನಿ. ನಾನು ಯಾವುದೇ ರೀತಿಯ ವಿಷಯಗಳನ್ನ ಮುಚ್ಚಿಡೋದಕ್ಕೆ ಹೋಗೋದಿಲ್ಲ. ಸೊ ನನ್ನ ಬರ್ಡ್ಸಿಗೆ ನಾನು ಯಾವ ರೀತಿ ಯೂಸ್ ಮಾಡ್ತೀನಿ, ಸೊ ಯಾವ ರೀತಿ ಇದು ಮಾಡ್ತೀನಿ ಪ್ರತಿಯೊಂದು ಹೇಳ್ತೀನಿ. ಸೊ ನೆಕ್ಸ್ಟ್ ನಿಮಗೆ ತುಂಬ ಜನಕ್ಕೆ ಪಾರಿವಾಳ ಅದು ಬಿಸ್ನೆಸ್ ಮಾಡಬೇಕನ್ನೋ ತುಂಬ ಜನಕ್ಕೆ ಆಸೆ ಇರುತ್ತೆ. ಸೊ ಅವೆಲ್ಲ ವೀಡಿಯೋಸ್ ಕೊಡ್ತೀನಿ. ಬಟ್ ಯಾಕಂದರೆ ಈಗ ನನ್ನ ಹತ್ರ ಪಾರಿವಾಳಗಳು ಕಡಿಮೆ ಇದೆ. ಸೊ ನಾನು ಇವಾಗ ಹೇಳಿದ್ರೆ ನೀವು ನಂಬ್ತೀರಾ ಇಲ್ಲ, ಅದಕ್ಕಾಗಿ ಸೊ ನಾನು ಸ್ವಲ್ಪ ಲೇಟ್ ಆದಮೇಲೆ ಪಾರಿವಾಳಗಳು ತಗೊಂಬಂದಮೇಲೆ ಆ ವೀಡಿಯೋಸ್ ಕಂಟಿನ್ಯೂಸ್ ಆಗಿ ಕೊಡ್ತೀನಿ. ಸೊ ಆಗ ನಿಮಗೂ ಲೈವ್ ಪ್ರೂಫ್ ಇದ್ದಂಗೂ ಆಗುತ್ತೆ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡೋಣ. ಸೊ ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ. ನೀವು ಏನೋ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಸಪೋರ್ಟ್ ಮಾಡಿ. ಬಾಯ್.